ಕಬ್ಬು ಬೆಳೆಗಾರರ ನಡುವೆ ತಾರತಮ್ಯ ನಿಲ್ಲಿಸಿ ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ಎಲ್ಲ ಸೇರಿಸಿ ಟನ್ ಕಬ್ಬಿಗೆ ನಾಲ್ಕು ಸಾವಿರ ರೂಪಾಯಿ ನಿಗದಿಪಡಿಸಬೇಕು ಅಂತ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ಎಲ್ ಭರತ್ರಾಜ್ ಆಗ್ರಹಿಸಿದರು. ದಕ್ಷಿಣ ಕರ್ನಾಟಕ ರೈತರಿಗೆ ಟನ್ಗೆ ಒಂದು ಸಾವಿರ ನಷ್ಟವಾಗ್ತದೆ. ಕಟಾವು ಸಾಗಾಣಿಕೆ ವೆಚ್ಚ ಒಂಬೈನೂರರಿಂದ ಸಾವಿರದ ಮುನ್ನೂರು ಆಗಿರೋದ್ರಿಂದ ಅದನ್ನು ಕಾರ್ಖಾನೆ ಮಾಲೀಕರು ಭರಿಸಬೇಕು ಹಾಗೂ ರೈತರಿಗೆ ಕನಿಷ್ಠ ಮೂರು ಸಾವಿರದ ಮುನ್ನೂರು ಪರಿಹಾರ ಬೆಳೆ ನೀಡಬೇಕು ಅಂತ ಕೇಳಿದರು. ಕೇಂದ್ರದ ಎಫ್ಆರ್ಪಿ ಘೋಷಣೆಯಲ್ಲೂ ಅನ್ಯಾಯವಾಗಿದ್ದು ಟನ್ಗೆ ಐದು ಸಾವಿರದ ಐನೂರು ಎಫ್ಆರ್ಪಿ ನಿಗದಿ ಮಾಡಲು ಒತ್ತಾಯಿಸಿದರು. ರಾಜ್ಯ ಐನೂರು ಎಸ್ಎಪಿ ತಕ್ಷಣ ಘೋಷಿಸಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ನೂರ ಐವತ್ತು ಬಾಕಿ ಪಾವತಿಸಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಎಸ್ಎಪಿ ನೇರವಾಗಿ ಖಾತೆಗೆ ಜಮಾ ಮಾಡಬೇಕು ಅಂತ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ಎಲ್ ಭರತ್ರಾಜ್ ಹೇಳಿದರು.
ಅಂತಹ ಕೃಷಿ ತಜ್ಞರು, ಸಕ್ಕರೆ ತಜ್ಞರು, ಜೊತೆಗೆ ಜಿಲ್ಲಾಡಳಿತ, ಕಬ್ಬು ಬೆಳೆಗಾರ ಸಂಘದ ಮುಖಂಡರು ಒಳಗೊಂಡಂತ ಒಂದು ಕಮಿಟಿಯನ್ನ ಫಾರ್ಮೇಶನ್ ಮಾಡಿ ಅವರು ಅದನ್ನ ತನಿಖೆ ಮಾಡಿ ಡಿಕ್ಲೇರ್ ಮಾಡಬೇಕು ಅಂತ ಒಂದು. ಇಲ್ಲ ಅಂತಂದ್ರೆ ಓಪನ್ ಲ್ಯಾಬ್ ಅವಕಾಶ ಕೊಡಬೇಕು ಗೌರ್ಮೆಂಟ್. ಹೇಗೆ ನಮ್ಮ ಹಾಲನ್ನ ಹೇಗ್ ಬೇಕು ನಾವು ಟೆಸ್ಟ್ ಮಾಡ್ಕೊಳ್ಳಿಕ್ ನಮ್ಗೆ ಅದರ ಬೆಣ್ಣೆ ಅಂಶ ಹೇಗಿದೆ ಅಂತೇಳಿ ಹೇಗೆ ಟೆಸ್ಟ್ ಮಾಡ್ಕೊಳ್ಳಿಕ್ ನಮ್ಗೆ ಅವಕಾಶ ಇದೆಯೋ, ಅದೇ ರೀತಿಯಲ್ಲಿ ನನ್ನ ಕಬ್ಬನ್ನ ಶುಗರ್ ಕಂಟೆಂಟ್ಸ್ ಏನಿದೆ ಅಂತೇಳಿ ಟೆಸ್ಟ್ ಮಾಡ್ಕೊಳ್ತಕ್ಕಂಥ ರೀತಿಯಲ್ಲಿ ಲ್ಯಾಬ್ ಡೆವಲಪ್ ಮಾಡಿ ಆ ಥರ ಓಪನ್ ಆಗಿ ಇದು ಮಾಡಿದಾಗ ರೈತರಿಗೆ ತನ್ನ ಇದನ್ನ ಮಾಡ್ಲಿಕ್ಕೆ ಅನು- ಅನುಕೂಲ ಆಗುತ್ತೆ. ಉದಾಹರಣೆ, ಕೆಲವು ಸತಿ ಹತ್ತು ತಿಂಗಳ ಕಬ್ಬು ಕಟಾವು ಮಾಡ್ತಾನೆ, ಶುಗರ್ ಅಂಶ ಕಡಿಮೆ ಬರ್ತದೆ. ಕೆಲವು ಹನ್ನೆರಡು ತಿಂಗಳು, ಹದಿಮೂರು ತಿಂಗಳು ಕಟಾವು ಮಾಡ್ತಾರೆ, ಅವಾಗ ಶುಗರ್ ಅಂಶ ಜಾಸ್ತಿ ಇರ್ತದೆ ಅದರಲ್ಲಿ. ಅವಾಗ ಇವ್ರಿಗೂ ಒಂದೇ ರೇಟ್ ಇರ್ತದೆ, ಅವ್ರಿಗೂ ಒಂದೇ ರೇಟ್ ಇರ್ತದೆ, ಡಿಫ್ರೆನ್ಸ್ ಇರ್ತದೆ. ಆ ರೀತಿಯಲ್ಲಿ ಶುಗರ್ ರಿಕವರಿಯನ್ನ ಮುಕ್ತವಾಗಿ ಟೆಸ್ಟ್ ಮಾಡ್ಲಿಕ್ಕೆ ಅವಕಾಶವನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಪ್ರಬಲವಾಗಿದೆ. ಮತ್ತೆ ತೂಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮೋಸ ನಡೀತಾ ಇದೆ. ಯಾಕೆ ಅಂತ ಹೇಳಿದ್ರೆ.
ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಚ್ಆರ್ ನವೀನ್ ಕುಮಾರ್, ಮುಖಂಡ ಎಚ್ಎಸ್ ಮಂಜುನಾಥ್, ತಾಲೂಕು ಅಧ್ಯಕ್ಷ ವಾಸುದೇವ್ ಕಲ್ಕೆರೆ, ತಾಲೂಕು ಮುಖಂಡ ತೇಜಸ್ ಗೌಡ ಇತರರು ಉಪಸ್ಥಿತರಿದ್ದರು.